ಬಿಡುವುದಿಲ್ಲ, ಬಿಡುವುದಿಲ್ಲ. ಎಂಎಸ್ಎಲ್ ಕಂಪನಿ ವಿಸ್ತರಣೆಯನ್ನು ವಿಸ್ತರಣೆ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ಎಲ್ ಬಯೋಡಾಟಾ ಕಂಪನಿ ವಿಸ್ತರಣೆಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಜನಗಳೇ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ. ಜನಗಳೇ ಒಂದಾಗಿ, ಜನಗಳೇ ಒಂದಾಗಿ. ಬೇಕೇ ಬೇಕು. ಎಂಎಸ್ಎಲ್ ಕಂಪನಿ ವಿಸ್ತರಣೆಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಜನಗಳ ಜೀವನವನ್ನು ಬೀದಿ ಪಾಲು ಮಾಡುತ್ತಿರುವ ಕಂಪನಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಜನಗಳ ಆರೋಗ್ಯ ಹಾಳು ಮಾಡುತ್ತಿರುವ ಕಂಪನಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಎಂಎಸ್ಎಲ್ ಕಂಪನಿ ವಿಸ್ತರಣೆಯನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಜನಗಳ ಆರೋಗ್ಯವನ್ನು ಬೀದಿ ಪಾಲು ಮಾಡುತ್ತಿರುವ ಕಂಪನಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಂಪನಿಗಳ ವಿಸ್ತರಣೆ ಅನುಮತಿ ಕೊಟ್ಟಿರುವ ಸರ್ಕಾರಕ್ಕೆ ಧಿಕ್ಕಾರ. ಎಂಎಸ್ಎಲ್ ಕಂಪನಿ ವಿಸ್ತರಣೆ ಮಾಡಿರುವ ಸರ್ಕಾರಕ್ಕೆ, ಅನುಮತಿ ಕೊಟ್ಟಿರುವ ಸರ್ಕಾರಕ್ಕೆ ಹೇಳಿ.
ಪಟ್ಟಣದ ವ್ಯಾಪಾರಿಗಳೇ, ಕಾರ್ಮಿಕರೇ, ವಿದ್ಯಾರ್ಥಿ ಯುವಜನರೇ ಮತ್ತು ವಿಶೇಷವಾಗಿ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ವತಿಯಿಂದ
ಇಡ್ಲಿ ಕಟ್ಕೊಡ್ಬೇಡ್ರಿ, ದಯಮಾಡಿ ಓದಿ. ಆ ಒಂದು ಜಾಗೃತಿ ನಿಮಗೂ ಬರಬೇಕು ಅಂತ ಎಲ್ಲ ಬಹಳ ಸಮಸ್ಯೆ ಒಳಪಡ್ತೀವಿ. ಅದಕ್ಕೆ ದಯಮಾಡಿ ತಾವು ಕೂಡ ಇದರ ಬಗ್ಗೆ ಎಚ್ಚರ ವಹಿಸಬೇಕು.
ಎಂಎಸ್ಪಿಎಲ್ ತನ್ನ
ಇದು ಮಾಡಬೇಕು.
ಜನ ಒಂದು ಬಹುದೊಡ್ಡ ಕಾರ್ಖಾನೆಯನ್ನ ಈಗಾಗಲೇ ನಿರ್ಮಾಣ ಮಾಡಿದ್ದಾರೆ. ಅದನ್ನ ಇನ್ನೂ ವಿಸ್ತರಣೆಗೊಳಿಸೋದ್ರ ಮೂಲಕ ಜಾಸ್ತಿ ಬಂಡವಾಳ ಹೂಡಿ ತಮ್ಮ ಬಂಡವಾಳಕ್ಕೆ ಹೆಚ್ಚು ಒತ್ತು ಕೊಡೋದ್ರ ಮೂಲಕ ಇಡೀ ಪರಿಸರವನ್ನ, ಕೊಪ್ಪಳ ಜಿಲ್ಲೆಯ ಪರಿಸರವನ್ನ ನಾಶ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡಿರುವಂತಹ ಅಣುಸ್ಥಾವರ ವಿದ್ಯುತ್ತನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಅದಕ್ಕ ಸಾವಿರಾರು ಕೋಟಿ ಹಣನ ಬಿಡುಗಡೆ ಮಾಡಿ ನೂರಾರು ಎಕರೆ ಜಮೀನುಗಳನ್ನ ಅದಕ್ಕ ಅನುವು ಮಾಡಿಕೊಡ್ತಕ್ಕಂಥ ನಮ್ಮ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು ಕೂಡಲೇ ಅದನ್ನ ನಿಲ್ಲಿಸುವಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಬೇಕಾಗಿದೆ. ಇವತ್ತು ಯಾವುದೇ ಕಂಪನಿ ಅದು ತನ್ನ ವೈಯಕ್ತಿಕವಾಗಿ ತನ್ನ ವರ್ಚಸ್ಸನ್ನ, ತನ್ನ ಬಂಡವಾಳವನ್ನ, ತನ್ನದೇ ಆದಂತ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ಕೊಳ್ಳುತ್ತೆ ಹೊರತು ಅದು ಸಾರ್ವತ್ರಿಕವಾಗಿ ರೈತರನ್ನಾಗ್ಲಿ, ಕಾರ್ಮಿಕರನ್ನಾಗ್ಲಿ, ವಿದ್ಯಾರ್ಥಿಗಳನ್ನಾಗ್ಲಿ ಅಥವಾ ವ್ಯಾಪಾರಸ್ಥರನ್ನಾಗ್ಲಿ ಉದ್ಧಾರ ಮಾಡುವಂತ ವ್ಯಕ್ತಿತ್ವ ಅದರದಲ್ಲ. ಅದೇನಿದ್ರು ತಾನು ಬೆಳಿಬೇಕು, ತನ್ನ ಬಂಡವಾಳ ಹೆಚ್ಚಾಗಬೇಕು, ಮತ್ತೊಂದು ಕಾರ್ಖಾನೆಗಳನ್ನ ಹಾಕ್ಬೇಕು, ಆ ಕಾರ್ಖಾನೆ ಮೂಲಕ ಇಡೀ ದೇಶದ ಸರ್ವಸ್ವವನ್ನೇ ತನ್ನ ಸ್ವಾಧೀನಿಗೆ ತಗೊಳ್ಬೇಕಂತಕ್ಕಂಥದ್ದು ಕಾರ್ಖಾನೆಯ ಮಾಲಕರದು ಮತ್ತು ಕಾರ್ಖಾನೆಯ ತತ್ವ ಆಗಿರೋದ್ರಿಂದ ಆ ಕಾರ್ಖಾನೆಯಿಂದ ಬರುವಂತ ತ್ಯಾಜ್ಯ, ಆ ಕಾರ್ಖಾನೆಯಿಂದ ಬರುವಂತ ಹೊಗೆ, ಆ ಕಾರ್ಖಾನೆಯಿಂದ ಬರುವಂತ ಮಲಸೆಸ, ಆ ಕಾರ್ಖಾನೆಯಿಂದ ಬರುವಂತ ಎಲ್ಲ ತ್ಯಾಜ್ಯಗಳು ಮನುಕುಲವನ್ನೇ ನಾಶ ಮಾಡುವಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದ್ದಾವೆ. ಈಗಾಗಲೇ ಸುಮಾರು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ಕಾರ್ಖಾನೆಗಳಿಗೆ ಅವಕಾಶಗಳನ್ನು ಕೊಡಬಾರದು ಅಂತೇಳಿ ಹೋರಾಟಗಳನ್ನ ಮಾಡ್ತಾ ಬಂದಿದ್ರು ಕೂಡ ಆ ಹೋರಾಟಗಳಿಗೆ ಕಿಮ್ಮತ್ತು ಕೊಡಲಾರದೆ, ಆ ಹೋರಾಟಗಳನ್ನ ಗಮನಿಸಲಾರದೆ ಕೆಲವು ಬಂಡವಾಳಗಾರರ ಪಾದ ಪೂಜೆ ಮಾಡ್ತಾ ಕಾರ್ಖಾನೆಯ ಮಾಲೀಕರಿಗೆ ಶರಣಾಗಿ ಇಲ್ಲಿ ಕಾರ್ಖಾನೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದವರು ಮತ್ತು ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು ಇವತ್ತು ಆ ಕಾರ್ಖಾನೆಯಿಂದ ಏನೇನ್ ರೋಗ ಬರ್ತಾ ಇದೆ, ಆ ಕಾರ್ಖಾನೆಯಿಂದ ಎಂತ ದುರ್ವಾಸನೆ ಬರ್ತಾ ಇದೆ, ಅದರಿಂದ ಎಷ್ಟು ನಾವು ಪೆಟ್ಟನ್ನ ಊಟ ಪೆಟ್ಟು ತಿಂತಾ ಇದೀವಿ ಅಂತೇಳಿ ಇವತ್ತು ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ರೈತರಿಗೆ, ಕಾರ್ಮಿಕರಿಗೆ ಏನು ಅವಕಾಶಗಳನ್ನ ಮಾಡಿಕೊಡ್ಬೇಕು, ಆ ಅವಕಾಶಗಳನ್ನ ನಮ್ಮ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ರೈತರನ್ನ ಸರ್ವನಾಶ ಮಾಡ್ತಾ ಇದ್ದಾವೆ ಸರ್ಕಾರಗಳು. ಒಂದ್ ಕಡೆ ಬಂಡವಾಳಶಾಹಿಗಳನ್ನ, ಕಾರ್ಖಾನೆ ಮಾಲೀಕರನ್ನ ಬೆಳೆಸ್ತಾ ಬೆಳೆಸ್ತಾ ಇನ್ನೊಂದು ಕಡೆ ರೈತರನ್ನ ನಾಶ ಮಾಡ್ತಾ ಇದ್ದಾರೆ. ಒಂದು ರೈತರು ಏನಾದ್ರೂ ಅವ್ರು ಬೆಳೆ ಬೆಳಿಲ್ಲ ಅಂದ್ರೆ, ರೈತರು ಅಭಿವೃದ್ಧಿ ಹೊಂದಿಲ್ಲ ಅಂದ್ರೆ, ರೈತರು ನಾಶ ಆದ್ರೆ ನೀವು ಕಾರ್ಖಾನೆ ಮಾಲೀಕರೇನು ಸಿಮೆಂಟ್ ತಿನ್ನಕ್ಕಾಗತ್ತಾ? ಅಥವಾ ನಮ್ಮ ಬೇರೆ ಬೇರೆ ರಾಜಕಾರಣಿಗಳು ಸಿಮೆಂಟ್ ತಿಂದು ಬದುಕ್ತಾರ? ಜನ ನಾಗರಿಕರೆಲ್ಲ ಸಿಮೆಂಟ್ ತಿಂದು ಅಥವಾ ಯಾವುದೋ ಒಂದು ಬೇರೆ ವಸ್ತುಗಳನ್ನ ತಿಂದು, ಕಬ್ಬಣನ ತಿಂದು ಬದುಕಕ್ಕಾಗತ್ತಾ? ಅದು ಬೇಕು ನಮಗೆ, ಬೇಡ ಅಂತಲ್ಲ. ಅದನ್ನ ಯಾವ ಸ್ಥಳದಲ್ಲಿ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಅದನ್ನು ಮಾತ್ರ ಮಾಡಿದ್ರೆ ಚೆನ್ನಾಗಿರ್ತದ. ಇಡೀ ಒಕ್ಕಲ್ತನವನ್ನ, ರೈತಾಪಿ ವರ್ಗವನ್ನೇ ನಾಶ ಮಾಡಿ ಕಾರ್ಖಾನೆಯನ್ನ ನಿರ್ಮಾಣ ಮಾಡೋದೈತಲ್ಲ, ಇದು ಬಹಳ ಬಹಳ ಅನ್ಯಾಯವಾದದ್ದು. ನಾವೆಲ್ಲೋ ಕಾರ್ಖಾನೆ ಹಾಕ್ತಾರ, ಯಾರೋ ಏನೋ ಮಾಡ್ತಾರ ಅಂತೇಳಿ ನಾವು ರೈತರು, ವ್ಯಾಪಾರಸ್ಥರು, ವಿದ್ಯಾರ್ಥಿಗಳು, ಯುವಜನರು, ಕಾರ್ಮಿಕರು ನಾವು ಕಣ್ಮುಚ್ಕೊಂಡು ಕುಂತ್ಕೊಂಡ್ರೆ ನಾಳೆ ನಮ್ಮ ಜೀವಕ್ಕೆ ಆಪತ್ತು ಬರ್ತದೆ. ನಾವು ಈ ಜಿಲ್ಲೆಯನ್ನೇ ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಈ ಜಿಲ್ಲೆ ರೋಗಿಷ್ಠ ಜಿಲ್ಲೆ ಆಗ್ತದೆ. ನಾವೆಲ್ಲರೂ ರೋಗಿಷ್ಠಗಳಾಗಿ ಮತ್ತೆ ನಾವು ಒಂದು ಅನ ಅನಾಹುತಕ್ಕ ಕಾರಣ ಆಗ್ತೀವಿ. ಆ ಕಾರಣಕ್ಕಾಗಿ ಈಗಲೇ ನಾವು ಈ ಎಲ್ಲಾ ವ್ಯವಸ್ಥೆಯನ್ನ ವಿರೋಧ ಮಾಡಬೇಕು. ಮನುಕುಲ ನಾಶ ಮಾಡುವಂತ ಈ ಕಾರ್ಖಾನೆಗಳನ್ನ ಧಿಕ್ಕರಿಸಬೇಕಾಗಿದೆ. ಅದಕ್ಕ ಇಲ್ಲಿ ಯಾರೋ ಹೋರಾಟ ಮಾಡ್ತಾರ, ಅದು ನಮಗೆ ಸಂಬಂಧ ಇಲ್ಲ, ನಾವೇನೋ ಹೆಂಗೋ ಬದುಕ್ತೀವಪ್ಪ ಅಂತ ಅಂತ ಅನ್ನೋದೈತಲ್ಲ, ಅದು ನಾವು ನಮ್ಮನ್ನ ನಾವು ನಮ್ಮ ಕಾಲ್ ಮೇಲೆ ನಾವು ಕಲ್ಲಕ್ಕೊಂಡಾಗ ನಮ್ಮ ಜೀವಕ್ಕ ನಾವು ಆಪತ್ತುಗಳನ್ನ ತಂದ್ಕೊಂಡಾಗ ಅಂತೇಳಿ ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಇಲ್ಲಿರೋರು ಯಾರೋ ಪ್ರಜ್ಞಾವಂತರು ಅದನ್ನ ಕಂಡುಹಿಡಿದು ಅದನ್ನ ಹೋರಾಟ ಮಾಡ್ತಾರೆ. ಅದನ್ನ ಮುಂದೆ ಕೊಂಡೊಯ್ಯುವಂತಹದ್ದು ಈ ಕೊಪ್ಪಳ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗದ್ದು ಮತ್ತು ವಿದ್ಯಾರ್ಥಿ ಯುವಜನರದು ಮತ್ತು ಪಟ್ಟಣದಲ್ಲಿ ಕೆಲಸ ಮಾಡುವಂತ ಎಲ್ಲ ವ್ಯಾಪಾರಸ್ಥರು. ಹಿಂಗಾಗಿ ನಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಹೋರಾಟಕ್ಕೆ ಅಣಿ ಆಗೋಣ. ಇವತ್ತೇನು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ವತಿಯಿಂದ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮವನ್ನ ನಮ್ಮ ಹಿರಿಯರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ಕೂಡ ಒಂದು ನಿಸ್ವಾರ್ಥ ಮನೋಭಾವದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ತಾವು ಕೂಡ ಈ ಜಾಥದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಹೇಳುತ್ತಾ ಈ ಸಂದರ್ಭದಲ್ಲಿ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿಯ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.
ಕಾರ್ಖಾನೆಗಳನ್ನು ರದ್ದುಪಡಿಸಿ ಅಣು ವಿದ್ಯುತ್ ಸ್ಥಾವರ ಯೋಜನೆಯನ್ನು ಕೈ ಬಿಡಲೇಬೇಕು. ಪರಿಸರ ನಾಶ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ. ಪರಿಸರ ನಾಶ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ. ಅನಾರೋಗ್ಯಕ್ಕೆ ಕಾರಣವಾಗಿರುವ ಕಾರ್ಖಾನೆಗಳನ್ನು ನಿಷೇಧ ಮಾಡಲೇಬೇಕು. ಎಂಎಸ್ಪಿಎಲ್ ಉಕ್ಕಿನ ಕಾರ್ಖಾನೆ ವಿಸ್ತರಣೆ ಅನುಮತಿ ರದ್ದು ಮಾಡಲೇಬೇಕು. ಪಲ್ಲೇಟು ಉಕ್ಕಿನ ಕಾರ್ಖಾನೆ ವಿಸ್ತರಣೆ ಅನುಮತಿ ರದ್ದುಪಡಿಸಿ. ಪಲ್ಲಾಟ ಉಕ್ಕಿನ ಕಾರ್ಖಾನೆ ವಿಸ್ತರಣೆ ಅನುಮತಿ ರದ್ದುಪಡಿಸಿ. ಬಚಾವ್ ಆಂದೋಲನ ಕಾರ್ಯಕ್ರಮಕ್ಕೆ ಜಯವಾಗಲಿ. ಇನ್ಕಿಲಾಬ್ ಜಿಂದಾಬಾದ್.
ಗಿಣಿಗೇರಿ ನಗರ.
ಗಿಣಿಗೇರಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ನಾಗರಿಕರೇ, ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ತಮ್ಮ ಊರಿಗೆ ಬಂದಿದೆ.
ಸರ್, ಹಿಂದೆ ಬನ್ನಿ ಸರ್.
ಗಿಣಿಗೇರಿಯ ಪರಿಸರ ಬಹಳ ಕೆಟ್ಟಿದೆ.
ಗಿಣಿಗೇರಿಯ ಸುತ್ತಮುತ್ತಲ ಅಲ್ಲಾನಗರ, ಬದನಾಳ್ ಮುಂತಾದ ನಗರಗಳಲ್ಲದೆ ಕೊಪ್ಪಳ ನಗರದ ಜಿಲ್ಲಾ ಕಚೇರಿಯ ಮೇಲೆ, ಗವಿ ಮಠದ ಮೇಲೆ, ಬೇಲ್ದಾರ್ ಕಾಲೋನಿಯ ಮೇಲೆ, ಕಾಳಿದಾಸ ನಗರದ ಮೇಲೆ, ಇನ್ನೂ ಕೊಪ್ಪಳದ ಅನೇಕ ಭಾಗಗಳ ಮೇಲೆ ಇಲ್ಲಿಯ ಕಾರ್ಖಾನೆಯ ಹೊಗೆ, ಧೂಳು ಮುಚ್ಚಿಕೊಂಡು ಜನರಿಗೆ ಟಿಬಿ, ಅಸ್ತಮಾ ಮುಂತಾದಂತಹ ರೋಗಗಳು ಮೇಲಿಂದ ಮೇಲೆ ಬರ್ತಾ ಇವೆ. ನೆಗಡಿ, ಜ್ವರವಂತೂ ತೀರಾ ಸಾಮಾನ್ಯವಾಗಿ ಹೋಗಿದೆ. ಕೊಪ್ಪಳದಲ್ಲಿ ದವಾಖಾನೆಗಳ ಸಂಖ್ಯೆ ಹೆಚ್ಚಾಗಿದೆ. ಇದು ಅಭಿಮಾನ ಪಡ್ತಕ್ಕಂಥ ಸಂಗತಿ ಅಲ್ಲ, ಇದು ಆಶ್ಚರ್ಯ ಪಡ್ತಕ್ಕಂಥ, ವಿಷಾದ ಪಡ್ತಕ್ಕಂಥ ಸಂಗತಿ. ಇಂಥ ಸಂದರ್ಭದಲ್ಲಿ ಐವತ್ತು ಲಕ್ಷ ಕೋಟಿಗೂ ಮಿಕ್ಕು ಹೆಚ್ಚು ಹಣವನ್ನು ಖರ್ಚು ಮಾಡಿ ಎಂ ಎಸ್ ಪಿ ಎಲ್ ಕಾರ್ಖಾನೆಯನ್ನು ವಿಸ್ತರಣೆ ಮಾಡ್ತಕ್ಕಂಥದ್ದನ್ನು ನಾವು ಖಡಾಖಂಡಿತವಾಗಿ ವಿರೋಧ ಮಾಡುತ್ತೇವೆ. ಅಷ್ಟೇ ಅಲ್ಲದೆ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಅಣು ಸ್ಥಾವರವನ್ನು ಸ್ಥಾಪನೆ ಮಾಡಬೇಕು ಎನ್ನುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿಚಾರವನ್ನು ನಾವು ಒಪ್ಪೋದಿಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಸಾಕಷ್ಟು ಸೂರ್ಯ ಶಕ್ತಿ ಇದೆ, ಸೋಲಾರ್ ಎನರ್ಜಿ ಅಂತ ಕರೀತಾರೆ. ಈ ಸೋಲಾರ್ ಎನರ್ಜಿ ಅಥವಾ ಸೂರ್ಯ ಶಕ್ತಿಯನ್ನು ಬಳಸಿಕೊಂಡು ಪಾವಗಡದಲ್ಲಿ ಮಾಡಿದಂತೆ ವಿದ್ಯುತ್ ಉತ್ಪಾದನಾ ಘಟಕಗಳನ್ನು ಮಾಡಲಿಕ್ಕೆ ನಮ್ಮ ಯಾವ ತಕರಾರು ಕೂಡ ಇಲ್ಲ. ಪರಿಸರಕ್ಕೆ ಹಿತವಾಗುವ ರೀತಿಯಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕಲ್ಲದೆ ಅಣು ಸ್ಥಾವರದ ಮೂಲಕ ಮಾಡಿದರೆ ಕೈಗಾದ ಸುತ್ತಮುತ್ತ ಈಗಾಗಲೇ ಇಂಥ ಒಂದು ಅಣು ಸ್ಥಾವರವಿದ್ದು ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳು, ಕುಂಟರು, ಕುರುಡರು, ಕಿವಿ ಕೇಳದವರು ಬಹಳಷ್ಟು ತೊಂದರೆಗೆ ಒಳಗಾಗಿರ್ತಕ್ಕಂಥ ಮಕ್ಕಳು ಅಲ್ಲಿ ಹುಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅಣು ಸ್ಥಾವರಕ್ಕೆ ಯುರೇನಿಯಂ ಅನ್ನುವಂತಹ ಒಂದು ಇಂಧನವನ್ನು ಬಳಸ್ತಾರೆ. ನಾವು ಹೆಂಗ ಸೈಕಲ್ ಮೋಟರ್ಗೆ ಮೋಟರ್ಗೆ ಪೆಟ್ರೋಲ್ ಬಳಸ್ತೀವಲ್ಲ, ಹಾಗೆ ಅಣು ಸ್ಥಾವರ ಚಾಲನೆ ಮಾಡಲಿಕ್ಕೆ ಬಳಸುವಂತಹ ಇಂಧನಕ್ಕೆ ಯುರೇನಿಯಂ ಅಂತ ಕರೀತಾರೆ.
ಈ ಯುರೇನಿಯಂ ಅನ್ನು ನಮ್ಮ ಕಲ್ಯಾಣ ಕರ್ನಾಟಕದ ಗೋಗಿಯಲ್ಲಿ ತೆಗಿತಾ ಇದ್ರು. ಅದರಿಂದ ಸಾಕಷ್ಟು ದುಷ್ಪರಿಣಾಮ ಆದದ್ದರಿಂದ ಅಲ್ಲಿಯೂ ನಿಲ್ಲಿಸಲಾಗಿದೆ. ಅದಕ್ಕಾಗಿ ನಮಗೆ ಅಣು ಸ್ಥಾವರ ಬೇಡ, ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಸೂರ್ಯ ಶಕ್ತಿಯಿಂದ ವಿದ್ಯುತ್ ಉತ್ಪಾದನೆ ಮಾಡ್ರಿ ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಎಂ ಎಸ್ ಪಿ ಎಲ್ ವಿಸ್ತರಣೆ ಬೇಡ. ಈಗಾಗಲೇ ಗಿಣಿಗೇರಿಯ ಸುತ್ತಮುತ್ತ ಇರುವಂತಹ ಕೈಗಾರಿಕೆಗಳಿಂದ ಗಿಣಿಗೇರಿಯ ಪರಿಸರ ಮತ್ತು ಗಿಣಿಗೇರಿಯ ಪಕ್ಕದ ಹಳ್ಳಿಗಳ ಮತ್ತು ಕೊಪ್ಪಳ ಪರಿಸರವೂ ಕೂಡ ಹಾಳಾಗಿದೆ. ಇನ್ನಷ್ಟು ಪರಿಸರ ಹಾಳಾಗುವುದು ಬೇಡ ಅನ್ನುವಂತಹ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ನಾವು ಕೊಪ್ಪಳ ಬಚಾವೋ, ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಹಮ್ಮಿಕೊಂಡು ತಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಕರಪತ್ರಗಳನ್ನು ಕೊಟ್ಟಿದ್ದೇವೆ, ತಾವು ಓದಿಕೊಳ್ಳ್ರಿ. ಕಟ್ಟೆಯ ಮೇಲೆ ಕುಳಿತುಕೊಂಡಾಗ ಇದ್ರ ಬಗ್ಗೆ ಮಾತಾಡ್ರಿ. ಒಬ್ರಿಗೊಬ್ರಿಗೂ ರೈತರು, ಕೂಲಿಕಾರರು, ಅಂಗಡಿಕಾರರು ಒಬ್ರಿಗೊಬ್ಬರು ವಿಷಯವನ್ನು ತಿಳ್ಕೊಳ್ರಿ. ಇಷ್ಟೆಲ್ಲ ಕಾರ್ಖಾನೆ ಬಂದ್ರು ಸ್ಥಳೀಯರಿಗೆ ನೌಕರಿ ಕೊಟ್ಟಿಲ್ಲ ಅವರು. ಸ್ಥಳೀಯರಿಗೆ ನೌಕರಿ ಕೊಡೋದಿಲ್ಲ ಅವರು. ಯಾಕಂದ್ರೆ ಸ್ಥಳೀಯರು ಹೋರಾಟ ಮಾಡ್ತಾರೆ ಅನ್ನುವಂತ ಕಾರಣಕ್ಕಾಗಿ ಯಾವುದೇ ಕಾರ್ಖಾನೆಯು ಕೂಡ ದೂರ ದೂರದ ಜನರಿಗೆ ನೌಕರಿ ಕೊಡ್ತಾರೆ ಹೊರತು ಸಮೀಪದವರಿಗೆ ಕೊಡೋದಿಲ್ಲ. ಇದರಿಂದ ಗಿಣಿಗೇರಿಯ ಮತ್ತು ಸುತ್ತಮುತ್ತಲ ಗ್ರಾಮಗಳ ಜನರಿಗಾಗಲಿ ಕೊಪ್ಪಳಕ್ಕಾಗಲಿ ಯಾವುದೇ ಒಂದು ಪ್ರಯೋಜನ ಇಲ್ಲ. ಇಲ್ಲಿ ಪರಿಸರ ನಾಶ ಒಂದೇ ನಮಗೆ ಬಹಳ ದೊಡ್ಡ ಒಂದು ಕೆಟ್ಟ ಒಂದು ಪ್ರತಿಫಲ ಅಂತ ನಾನು ಹೇಳ್ತಾ, ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಆಂದೋಲನದ ಎಲ್ಲ ಸಂಗಾತಿಗಳಿಗೆ ಜಿಲ್ಲಾ ಬಚಾವೋ ಆಂದೋಲನದ ಮೂಲಕ ತಾವು ಜನಜಾಗೃತಿಯನ್ನು ಮಾಡಬೇಕು. ಕರಪತ್ರಗಳನ್ನು ಓದಿದ ಜನ ಬೇರೆಯವರಿಗೆ ಅದನ್ನು ಕೊಟ್ಟು ಓದಿಸಬೇಕು. ಜನಜಾಗೃತಿಗಿಂತ ಮುಖ್ಯವಾದದ್ದು ಯಾವುದೂ ಇಲ್ಲ. ಜನರು ಜಾಗೃತರಾದರೆ ಸರ್ಕಾರಗಳು ಅನ್ಸ್ತವೆ, ಹಿಂದೆ ಸರಿತವೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಗಾತಿಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರತಕ್ಕಂತಹ ಅಲ್ಲಮ ಪ್ರಭು ಬೆಡಗೂರು ಸರ್ಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಕೇಳುತ್ತಾ, ಈಗ ಇನ್ನು ಇನ್ನೋರ್ವ ಹೋರಾಟ.